ಗ್ರಾಮೀಣ ಕೂಲಿ ಕಾರ್ಮಿಕರು ರೈತ ಸಂಘ ವಿವಿಧ ಸಂಘಟನೆಗಳ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ. ಬೆಳಗಾವಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘ, ರೈತ ಸಂಘ, ಅಂಗನವಾಡಿ ವಿವಿಧ ಸಂಘಟನೆ ವತಿಯಿಂದ ನೂರಾರು ಕಾರ್ಯಕರ್ತರ ಮುಖಾಂತರ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಹಾಕುತ್ತಾ ಪ್ರತಿಭಟನೆ ನಡೆಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಶ್ವೇಶ್ವರಯ್ಯ ಹಿರೇಮಠ, ರೈತರು ಹಾಗೂ ಕೃಷಿ ಕಾರ್ಮಿಕರು ಕರೆದಿದ್ದ ಕರೆಗೆ ಕೇಂದ್ರ ಸರ್ಕಾರ ತಕ್ಷಣ ಗಮನ ವಹಿಸಿ ಈ ಕೆಳಗಿನ ಬೇಡಿಕೆಗಳನ್ನು ಕೂಡಲೇ ಜಾರಿಗೊಳಿಸಬೇಕು. ರೈತರಿಗೆ ಡಾಕ್ಟರ್ ಸ್ವಾಮಿನಾಥನ್ ವರದಿ ಹೇಳಿದ ಪ್ರಕಾರ ಸಿ ಎರಡರಿಂದ ಐವತ್ತು ಪರ್ಸೆಂಟ್ ಬೆಂಬಲ ಕೊಡಬೇಕು. ಕೃಷಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ಕನಿಷ್ಠ ಎರಡ್ನೂರು ದಿನಗಳು ಕೆಲಸ ಕೊಡಬೇಕು. ರೈತರು ಹಾಗೂ ಕಾರ್ಮಿಕರ ಮೇಲೆ ಇರುವ ಸಾಲವನ್ನ ಮನ್ನಾ ಮಾಡಬೇಕು. ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೂ ಸರ್ಕಾರಿ ಕಾರ್ಮಿಕರ ಜೊತೆ ಸಮಾನತೆ ಕೊಡಬೇಕು. ಇದಕ್ಕೆ ಕನಿಷ್ಠ ಕೂಲಿಯನ್ನ ಒಂದು ದಿನಕ್ಕೆ ಎಂಟುನೂರು ರೂಪಾಯಿ ಘೋಷಣೆ ಮಾಡಬೇಕು. ಈ ಎಲ್ಲ ಬೇಡಿಕೆಗಳ ಜೊತೆಗೆ ದೆಹಲಿ ಗಡಿಯಲ್ಲಿ ಕುಳಿತಿರುವ ರೈತ ಕಾರ್ಮಿಕರ ಸಂಘಟನೆಗಳ ಎಲ್ಲ ಬೇಡಿಕೆಗಳ ಮೇಲೆ ಸರ್ಕಾರ ಈ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಶಾಂತಿಯುತ ಹೋರಾಟ ಮಾಡುವವರಿಗೆ ಅವಕಾಶ ಮಾಡಿಕೊಡಬೇಕು. ಒಂದು ಪಕ್ಷ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸದೇ ಹೋದರೆ ಮುಂದಿನ ದಿನಮಾನದಲ್ಲಿ ದೇಶದಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಇವತ್ತು ದೇಶವ್ಯಾಪಿ ನಾವು ಮುಷ್ಕರವನ್ನು ಹಮ್ಮಿಕೊಂಡು ಇವತ್ತಿನ ದಿವಸ ಕೇಂದ್ರ ಸರ್ಕಾರದ ಬಜೆಟ್ ಮನ್ನಣೆ ಸಿದ್ದರಾಮಯ್ಯ ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಸ್ವಾಗತವನ್ನು ಕೋರ್ತೇವೆ. ಅದೇ ಥರ ಅದೇ ಥರ ಇವತ್ತು ಅವರು ನಮ್ಮ ಮಾಸಿಕ ವೇತನವನ್ನು ಹೆಚ್ಚಳ ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ಥರ ಸ್ಮಾರ್ಟ್ ಫೋನನ್ನು ಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಇದು ವೇತನವನ್ನು ಮಾಡ್ತೇವೆ ಅಂತ ಹೇಳಿದರು, ಇಲ್ಲಿವರೆಗೂ ಮಾಡಲಿಲ್ಲ. ಆಶ್ವಾಸನೆ ಕೊಟ್ಟಿರು ಆರನೇ ಗ್ಯಾರಂಟಿ ನಾವು ಜಾರಿ ಮಾಡ್ತೇವಂತ, ಆರನೇ ಗ್ಯಾರಂಟಿ ಜಾರಿ ಮಾಡಲಿಲ್ಲ, ಅದು ಜಾರಿ ಮಾಡಬೇಕು. ಅದೇ ಥರ ಕಾಯಮಾತಿ ಮಾಡ್ರಿ ಅಂತ ನಾವು ಹೇಳ್ತಾ ಇರೋದು, ಅದು ಮಾಡಬೇಕು. ಮತ್ತೊಂದು ಅವ್ರು ಸ್ಮಾರ್ಟ್ ಫೋನ್ ಕೊಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಆ ಸ್ಮಾರ್ಟ್ ಫೋನ್ ಕೊಟ್ಟಿದ್ದ ಬಗ್ಗೆ ಅವ್ರಿಗೆ ಸ್ವಾಗತವನ್ನು ಮಾಡ್ತೇವೆ. ನಾವು ಕೆಲಸವನ್ನು ಒತ್ತಡವನ್ನು ಮಾಡ್ತಾ ಇದ್ದಾರೆ. ಆ ಬಿ ಎಲ್ ಒ ಕೆಲಸವನ್ನು ಮಾತೃವಂದನ, ಭಾಗ್ಯಲಕ್ಷ್ಮಿ ಇದೆಲ್ಲ ಕೆಲಸ ತೆಗೆದು ಹಾಕಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಅಷ್ಟೇ ನಾವು ಅಂಗನವಾಡಿ ಅಷ್ಟೇ ಸೀಮಿತ ಇಡ್ಬೇಕಂತ ಹೇಳಿ ಅವರಲ್ಲಿ ಬೇಡ್ಕೋತೀನಿ.
ಈಗ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಾವೇನು ತರಕ್ಕೆ ಇಷ್ಟಪಡ್ತೀರಿ?
ನಾವು ಅಧಿವೇಶನ ನಡೆಸ್ತಾ ಇದ್ದಾರಲ್ಲ, ಆ ಅದರಲ್ಲಿ ನಾವು ಹೇಳೋದು ಏನಪ್ಪ ಅಂತಂದರೆ, ಈ ಕಾರ್ಯಕರ್ತರೇ ಮತ್ತೊಂದು ಸಹಾಯಕರಿಗೆ ಖಾಸಗೀಕರಣ ಮಾಡ್ತಾ ಇದ್ದಾರಲ್ಲ, ಅದು ನಿಲ್ಲಿಸ್ಬೇಕು. ಹಾಂ, ಖಾಸಗೀಕರಣವನ್ನು ಕ ನಿಲ್ಲಿಸ್ಬೇಕು, ಖಾಸಗೀಕರಣ ಮಾಡಿಸ್ಬಾರ್ದು. ಈಗಾಗಲೇ ತೊಟ್ಟಲ ಮನೆ ಮತ್ತು ಶಿಶುಪಾಲನಾ ಕೇಂದ್ರ ಇಂಥವು ಅನೇಕ ಹಲವಾರು ತರ್ತಾ ಇದ್ದಾರೆ. ಅದೇ ನಮಗೆ ಕೊಟ್ಟು ನೀವು ಯಾಕೆ ಕೆಲಸ ಮಾಡ್ಕೋಬಾರ್ದು? ನಮಗೆ ಅಂಗನವಾಡಿಯಿಂದ ಹೊರಗೆ ತೆಗೆದು ಬೇರೆ ಬೇರೆ ಕೆಲಸ ಹಚ್ಚಿ ಮತ್ತೊಬ್ರು ನೀವು ಅಂಗನವಾಡಿ ತೊಟ್ಟಲ ಮನೆ ಅದು ಎಲ್ಲ ತರ್ತಾ ಇದ್ದೀರಿ. ಇದಕ್ಕೆ ನಾವು ನಿಷೇಧವನ್ನು ವ್ಯಕ್ತಪಡಿಸ್ತೀವಿ. ಅದೇ ಥರ ನಮ್ಮ ಕಾರ್ಯಕರ್ತರು ಏನು ಕೆಲಸ ಮಾಡೋದು ಅಂಗನವಾಡಿ ಕೇಂದ್ರದಲ್ಲಿ ಅಷ್ಟು ಕೆಲಸ ಮಾಡಿ ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಬೇಡ್ಕೋತೀವಿ.
ಈಗ ಸರ್ಕಾರ ಒಂದು ಪಕ್ಷ ತಮ್ಮ ಬೇಡಿಕೆಗೆನ ಇಚ್ಛೆ ಪೂರೈ ಮಾಡಿ ಕೋರಿಕೆ ಮಾಡದಿದ್ದರೆ ಮುಂದಿನ ನಡೆ ಹೋರಾಟ ಯಾವುದು?
ಮಂದಾನೆ ಹೋಗಿ ನಡೆ ಹೋರಾಟ ಅಂತಂದ್ರೆ ನಮ್ಮ ಕಾಯಮತಿ ಮಾಡ್ರಿ ಅಂತ ಹೇಳಿ ನಾವು ಹೋರಾಟವನ್ನು ಹಮ್ಮಿಕೊಳ್ಳ ಕೊಳ್ಳಾರದೀವಿ. ಯಾಕಪ್ಪ ಅಂತಂದ್ರೆ ಬರೇ ಆಶ್ವಾಸನೆ ಕೊಟ್ಟು ಅವ್ರು ಆರನೇ ಗ್ಯಾರಂಟಿ ತರ್ತೀವಿ ಅಂತ ಹೇಳಿದ್ರು ಹೊರತು ಆರು ತಿಂಗಳು ಆಗಿ ಹೋಯ್ತು, ಇನ್ನೂ ಮಟ್ಟ ಅದು ಆರನೇ ಗ್ಯಾರಂಟಿ ಜಾರಿ ತರಲಿಲ್ಲ. ಅದು ಜಾರಿ ತರ್ಬೇಕಂತ ಹೇಳಿ ಅವರಲ್ಲಿ ಬೇಡ್ಕೋತೀವಿ. ಅದೇ ಥರ ಈ ಮೊದಲು ಯಾರು ರಿಟೈರ್ ಆಗಿದ್ದಾರೆ, ಇದು ನ್ಯಾಯಾಲಯದಲ್ಲಿ ಇದಾಗಿನೂ ಆರ್ಡ್ರ್ ಹಾಕಿದ್ರು ಅವರು ಜಾರಿಯಲ್ಲಿ ಮಾಡ್ತಾ ಇಲ್ಲ. ಇಪ್ಪತ್ತ್ಮೂರರಿಂದ ಯಾರು ರಿಟೈರ್ ಆಗಿದ್ದಾರಲ್ಲ ಅವ್ರಿಗೆ ಅಷ್ಟೇ ಗ್ರ್ಯಾಜುಯೇಟಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಾವು ವಿರೋಧ ಪಡಿಸ್ತೀವಿ. ಈ ಮೊದಲು ಕೆಲಸ ಮಾಡಿದವ್ರು ಕಾರ್ಯಕರ್ತರನ್ನೇ ಅವ್ರಿಗೂ ಕೂಡ ನ್ಯಾಯ ಸಿಗಬೇಕು, ಅವ್ರಿಗೂ ಗ್ರ್ಯಾಜುಯೇಟ್ ಹಣವನ್ನು ಸಿಗ್ಬೇಕಂತೇಳಿ ಅವರಲ್ಲಿ ಬೇಡ್ಕೊಳ್ತೀವಿ.
ಈ ಅಧಿವೇಶನ ಸಂದರ್ಭದಲ್ಲಿ ತಾವೇನಾದ್ರು ಪ್ರತಿಭಟನೆ ಮಾಡುವ ವಿಚಾರ ಇದ್ದೀರಾ?
ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಅವ್ರು ಸ್ಪಂದಿಸ್ತೇವೆ ಅಂತ ಹೇಳಿದ್ದಾರೆ. ನಮ್ಮ ಮುಖಂಡರಿಗೆ ನಮ್ಮ ಮುಖಂಡರು ಯಾವ ಥರ ನಮ್ಗೆ ಹೇಳ್ತಾರೆ ಆ ಥರ ನಾವು ನಡವಳಿಕೆಯನ್ನು ಮಾಡ್ತೇವೆ.
ಕಡೆಯದಾಗಿ ಏನು ಹೇಳ್ತೀರಾ?
ನಾವು ಅವ್ರ ಕಡೆ ಹೇಳೋದು ಒಂದೇ, ಕಾರ್ಯಕರ್ತರನ್ನು ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ, ಕಾರ್ಯಕರ್ತರನ್ನು ನೋಡ್ರಿ ಅಂತ ಹೇಳಿ ನಾವು ಹೇಳಿಕ್ ಬಯಸ್ತೀವಿ.
ಧನ್ಯವಾದ.
ಆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಬೆಳಗಾವಿ ಜಿಲ್ಲಾ ವತಿಯಿಂದ ಇವತ್ತು ಆ, ಬಾ ದೇಶದ ಮ್, ದೆಹಲಿಯಲ್ಲಿ ಏನು ರೈತ ಸಂಘಟನೆ ರೈತರು ಆ, ಹೋರಾಟ ಮಾಡ್ತಾ ಇದ್ದಾರೆ ತಮ್ಮ ಅವರ ಬೇಡಿಕೆಗಳಾಗಿ, ಅವರಿಗೆ ಬೆಂಬಲಾರ್ಥವಾಗಿ ನಮ್ಮ ಕೆಲವು ಬೇಡಿಕೆಗಳನ್ನ ತಗೊಂಡು ನಾವು ಇವತ್ತು ಮಾನ್ಯ ಡಿ ಸಿ ಅವ್ರ ಮುಖಾಂತರ ಪ್ರಧಾನಮಂತ್ರಿಗೆ ಮನವಿ ಕೊಡ್ತಾ ಇದ್ದೇವೆ. ಆ ಕೊಟ್ಟಾಗಿದೆ ಈಗಾಗಲೇ. ನಮ್ಮ ಬೇಡಿಕೆಗಳು ನರೇಗಾದಲ್ಲಿ ಎರಡುನೂರು ದಿವಸ ಕೆಲಸ ಕೊಡಬೇಕು, ಮತ್ತು ಕನಿಷ್ಠ ಬೆಂಬಲ ಬೆಲೆಯನ್ನು ಜಾರಿ ಮಾಡಬೇಕು, ಮತ್ತು ರೈತರದ್ದು ಹಾಗೂ ಕೂಲಿ ಕಾರ್ಮಿಕರದ್ದು ಸಾಲವನ್ನು ಮನ್ನಾ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಪ್ರಧಾನಮಂತ್ರಿ ಆದಾಗನೇ ಅವರು ರೈತರದ್ದು ಸಾಲ ಮನ್ನಾ ಮಾಡ್ತೀವಿ ಅಂತಂದು ಸುಳ್ಳು ಭರವಸೆ ಕೊಟ್ಟರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಸಲ ಆಯ್ಕೆ ಆದಾಗ ಆ ದೇಶದಲ್ಲಿ ಏನು ಕ- ಕು ಇವರು ರೈತರು ಹೋರಾಟ ಮಾಡಿದಾಗ ಅವಾಗ ಕನಿಷ್ಠ ಬೆಂಬಲ ಬೆಲೆಯನ್ನು ಜಾರಿ ಮಾಡ್ತೀವಿ ಅಂತಂದರು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆ ಪೂರ್ವದಲ್ಲಿ ಅವರು ಇನ್ನೂ ಒಟ್ಟಿಗೆ ಯಾವುದೂ ಕೆಲಸ ಮಾಡಿಲ್ಲ. ಹೀಗಾಗಿ ದೇಶ ತುಂಬ ಇದು ಇವತ್ತು ಫೆಬ್ರವರಿ ಹದಿನಾರನೇ ತಾರೀಕಿನಂದು ಆ, ರೈತರು, ಕೂಲಿ ಕಾರ್ಮಿಕರು, ಇತರೆ ವರ್ಗದವರೆಲ್ಲರೂ ಕೂಡಿ ಈ ಹೋರಾಟವನ್ನು ಯಶಸ್ವಿಗೊಳಿಸಿದ್ದೇವೆ. ನಮ್ಮ ಬೇಡಿಕೆಗಳನ್ನ ಅವರು ಪಾಲಿಸಲೇಬೇಕು. ಇಲ್ಲ ಅಂತಂದರೆ ಈ ಬರುವ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಉತ್ತರ ಕೊಡಲಿಕ್ಕೆ ನಾವು ಕೂಲಿ ಕಾರ್ಮಿಕರು, ರೈತರು ಸಿದ್ಧರಾಗಿದ್ದೇವೆ ಅಂತಂದು ಹೇಳಿಕ್ಕೆ ಇಷ್ಟಪಡ್ತೇವೆ.
ಬೆಳಗಾವಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ವಿವಿಧ ಸಂಘಟನೆಯ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ತಾವೇನು ದೃಶ್ಯದಲ್ಲಿ ನೋಡ್ತಾರ, ರೈತಪರ ಸಂಘಟನೆ ಹಾಗೂ ಗ್ರಾಮೀಣ ದಿನಗೂಲಿ ಸಂಘಟನೆ ವತಿಯಿಂದ ವಿವಿಧ ಬೇಡಿಕೆಯನ್ನು ಖಂಡಿಸಿ ಕೇಂದ್ರ ಸರ್ಕಾರ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾ ನೂರಾರು ಕಾರ್ಯಕರ್ತರು ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharathvaibhav Daily Newspaper, B V News Channel and B V Fast Web News from all the talukas of Karnataka. If interested, send your